ಇನ್ ಮಿಕ್ಕಂತೆ ಎಲ್ಲವೂ ಕೂಡ ಆಗ್ತದೆ. And very importantly, one more reservations we have introduced. ಆ ಒನ್ ಮೋರ್ ರಿಸರ್ವೇಶನ್ಸ್ ಏನಪ್ಪಾ ಅಂತಂದ್ರೆ, ಏನು ಫೆಡರಲ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಈಗ ನಿಮ್ಮ ಫೆಡರೇಷನ್ ಅಲ್ಲಿ ರಿಸರ್ವೇಶನ್ ಇರಲಿಲ್ಲ. ಯಾಕೆಂದ್ರೆ ಫೆಡರೇಷನ್ ಅಲ್ಲಿ ನಿಮ್ಮ ಸಂಘಗಳು ಯಾರವರ ಮೆಂಬರ್ಸ್ಗಳು, they are the members are the institution. ಆ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ S C institution, O B C institution, ಮಹಿಳಾ ಇನ್ಸ್ಟಿಟ್ಯೂಷನ್, ಮಹಿಳಾ ಬ್ಯಾಂಕ್ಗಳು ಇರ್ಬೋದು. ಬಟ್ ಆದ್ರೆ S C institution, O B C institution, S T institution ಅಂತ ಏನಿರಲ್ಲ. ಅದರಿಂದ ಏನಾಗಿದೆ, ನಾವು ಯಾವುದೇ ಫೆಡರಲ್ ಅಲ್ಲಿ, ಸೆಕೆಂಡರಿನಲ್ಲಿ ಮತ್ತು ಅಪೆಕ್ಸ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ವ್ಯಕ್ತಿಗತ ಸದಸ್ಯರು ಇಲ್ಲದ ಕಡೆಗಳಲ್ಲಿ ನಾವು ನಾಮ ಇದನ್ನ ರಿಸರ್ವೇಶನ್ಸ್ ಅನ್ನ ಇಟ್ಟಿರಲಿಲ್ಲ. ಆದರೆ ಅಲ್ಲೂ ಕೂಡ ರಿಸರ್ವೇಶನ್ ಅನ್ನ ಮೀಸಲಾತಿಯನ್ನು ತರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಆಗಿತ್ತು. ಅದರಿಂದಾಗಿ ಏನ್ ಮಾಡಿದ್ದಾರೆ, ಈಗ ಅಲ್ಲೂ ಕೂಡ ರಿಸರ್ವೇಶನ್ಸ್ ಅನ್ನ ತರಲಿಕ್ಕೆ ಅಂತ ಹೇಳಿ ಮಾಡಿದ್ದಾರೆ. ಮಾಮೂಲಿ one S C, one S T plus woman and also O B C ಅಲ್ಲಿಗೂ ಕೂಡ ಮಾಡಿದ್ದಾರೆ. ರಾಜ್ಯಪಾಲರು ಓಕೆ ರಿಸರ್ವೇಶನ್ಸ್ ತರ್ತಾ ಇದ್ದೀರಾ ಅಂತ ಹೇಳಿ ಅದಕ್ಕೇನು ಅವರು ಆಕ್ಷೇಪಣೆ ವ್ಯಕ್ತಪಡಿಸಿಲ್ಲ, ತನ್ನಿ ಅನ್ನೋದ್ರ ಬಗ್ಗೆ ಅದಕ್ಕೆ ಕೂಡ ಓಕೆ ಕೊಟ್ಟಿದ್ದಾರೆ.
Reservation or nomination?
No, it is reservation. ಆ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಈಗ ಯಕ್ಷ ಪ್ರಶ್ನೆ ಬರ್ತದೆ. ಉದಾಹರಣೆಗೆ ಏನು ಅಂದ್ರೆ, ಈಗ ಒಂದು ಮಿಲ್ಕ್ ಸೆಕ್ಟರ್ ಇದೆ. ಆ ಮಿಲ್ಕ್ ಸೆಕ್ಟರ್ನಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಒಂದು ಉದಾಹರಣೆಗೆ ನಮ್ಮ ಬೆಂಗಳೂರು ಮಿಲ್ಕ್ ಯೂನಿಯನ್ ತೆಗೆದುಕೊಳ್ಳಿ. ಇಲ್ಲಿ ಮೂರು ಸಾವಿರ ಮಿಲ್ಕ್ ಸೊಸೈಟಿಗಳಿದಾವೆ. ಒಬ್ಬ ಎಸ್ ಸಿ ಸದಸ್ಯ ಮೂರು ಸಾವಿರ ಜನರಿಂದ ಆಯ್ಕೆ ಆಗಿ ಬರಬೇಕು. ಅವನಿಗೆ ಎಷ್ಟು ಕಷ್ಟ ಆಗ್ತದೆ. ಈಗ ಉದಾಹರಣೆಗೆ ಮೂರ್ ಸಾವಿರ ಜನರಲ್ಲಿ ಕಂಟೆಸ್ಟ್ ಮಾಡ್ಬೇಕು ಅಂತ ಯಾರೋ ನೂರು ಜನ ನಾಮಿನೇಷನ್ ಹಾಕಿದ್ರೆ ಅವ್ರನ್ನ ಎಲೆಕ್ಟ್ ಮಾಡೋದಾದ್ರೂ ಹೇಗೆ, ಬ್ಯಾಲೆಟ್ ಪೇಪರ್ ಹೇಗೆ ಪ್ರಿಂಟ್ ಮಾಡೋದು? ಈ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ನಮಗೆ ಸಣ್ಣ ಜಿಲ್ಲೆಗಳಾದ್ರೆ ಸಮಸ್ಯೆ ಆಗೋದಿಲ್ಲ. ಬಟ್ ನಾವೊಂದು ಪ್ರಪೋಸಲ್ ಅನ್ನು ಮಾಡಿದೀವಿ, ತಾಲೂಕ ಟೂ ಟೈರ್ಸ್ ಎಲೆಕ್ಷನ್ಸ್ ಮಾಡೋಣ. ಫಸ್ಟ್ ಪ್ರತಿ ತಾಲೂಕಾದಿಂದ ಒಬ್ಬೊಬ್ಬರನ್ನ ಆಯ್ಕೆ ಮಾಡಲಿ. ಈಗ ಉದಾಹರಣೆ ಪ್ರತಿ ಈಗಾಗಲೇ ಪ್ರಾಥಮಿಕ ಸಂಘಗಳಲ್ಲಿ ಎಲ್ಲದರಲ್ಲೂ ಕೂಡ ಎಸ್ ಸಿ ಡೈರೆಕ್ಟರ್ ಇರ್ತಾರೆ, ಅವ್ರುಗಳೇ ಯಾರಾದ್ರೂ ಕಂಟೆಸ್ಟ್ ಮಾಡಲಿ. ಒಂದು ತಾಲೂಕಿನಿಂದ ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ. ಆ ನಂತರ ಒಂದು ಹದಿಮೂರು, ಹತ್ತು ಅಥವಾ ಐದು ಎಷ್ಟು ತಾಲೂಕಿದೆ ಅವರು ಎಲ್ಲರೂ ಕೂಡ ಸೇರಿ ನಿಮ್ಮ ಫೆಡರೇಷನ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಇನ್ನೂರೈವತ್ತು ಜನ ಮೆಂಬರ್ ಇದ್ದಾರೆ ಅಂದ್ರೆ ಆ ಇನ್ನೂರ ಐವತ್ತೈದು ಜನನೂ ಕೂಡ ಅದ ಅವರನ್ನ ಒಬ್ಬ ಎಸ್ ಸಿಯನ್ನ, ಒಬ್ಬ ಎಸ್ ಟಿಯನ್ನ, ಎರಡು ಒ ಬಿ ಸಿಗಳನ್ನ, ಎರಡು ಮನನ್ನ ಅವ್ರು ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದಾಗಿ ಒಂದು ಮಾಡಿದ್ವಿ. ಬಟ್ ಅದಕ್ಕೆ ಅಂತಿಮ ರೂಪವನ್ನು ಇನ್ನ ಕೊಡಬೇಕಾಗಿ ಬರ್ತದೆ. ಅದು ತದನಂತರದಲ್ಲಿ ನಾವು ಅಂತಿಮಗೊಳಿಸ್ತೇವೆ ಅದನ್ನ. ಸೊ ಇದು ಇರ್ತಕ್ಕಂತಹ ಮತ್ತೊಂದು ಇದು ಬದಲಾವಣೆ. ಅಂದ್ರೆ ಏನು ಅಂದ್ರೆ ಫೆಡರಲ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲೂ ಕೂಡ ಈಗ ಮೀಸಲಾತಿ ಅಂತಕ್ಕಂಥದ್ದನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ. ಅದಕ್ಕೆ ಸರ್ಕಾರವೂ ಕೂಡ ಓಕೆ ಅಂತ ಹೇಳಿ ಹೇಳಿದೆ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ, ಹಾ
ಕಾಮನ್ ಬೈಲ ಬೈಲ ಕೂಡ ಕಾಮನ್ ಆಗಬೇಕಲ್ಲ.
ಬೈಲಾ ಇದ್ದೇ ಇರುತ್ತೆ, ಬೈಲಾ ಹಾಗೆ ಇರುತ್ತೆ. ಏನು ಬೈಲಾದಲ್ಲಿ ನಿಮ್ಮ ಏನೇನಿದಾವೆ ಅದೇ ಪ್ರಕಾರನೇ ಇರ್ತದೆ. ಯಾಕಂದ್ರೆ ಬೈಲಾಗಳು ಯಾವತ್ತೂ ಕೂಡ ನಿಮ್ಮ ಲೋಕಲ್ ಆಗಿ ತಾವೇ ಏನ್ ಬೇಕೋ ತಮ್ಮ ಅಗತ್ಯತೆ ತಕ್ಕಂತೆ ಮಾಡ್ತೇವೆ. ಬಟ್ ಬೈಲಾದಲ್ಲಿ ಇವೆಲ್ಲವೂ ಅಳವಡಿಕೆ ಆಗ್ತದೆ ಅಷ್ಟೇ. Okay, and very importantly
Sir, what what about apex bank?
Apex ಬ್ಯಾಂಕ್ಗೂ ಆಗುತ್ತೆ, ಅಲ್ಲೂ reservation.
ಅಲ್ಲೂ ರಿಸರ್ವೇಷನ್ ಅಂತ.
Apex bank, K M F, milk unions, everywhere reservation.
D C C bank.
Yes, this is bank ನಲ್ಲಿ, this is bank ನಲ್ಲೂ ಉಂಟು.
ಈಗ ಅದಕ್ಕೆ ಹೇಳೋದು, ಈಗ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಪ್ಯಾಕ್ಸ್ಗಳ ಕ್ಷೇತ್ರದಿಂದ ಒಂದು ತಾಲೂಕಿನಲ್ಲಿ ಒಂದು ನಾ ಇಪ್ಪತ್ತು ಮೂವತ್ತು ಪ್ಯಾಕ್ಸ್ ಇರ್ತದೆ. ಆ ಪ್ಯಾಕ್ಸ್ ಇಂದ ಮೂವತ್ತು ಜನ ಪ್ಯಾಕ್ಸ್ ಇಂದ ಒಬ್ಬ ಡೈರೆಕ್ಟರ್ ಆಗಿ ಎಲೆಕ್ಟ್ ಆಗಿ ಬರ್ತಾನೆ. ಬಟ್ ಆ ಬೆಂಗಳೂರು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಮೂರ್ ಸಾವಿರ ಮೆಂಬರ್ಸ್ ಇದ್ದಾರೆ. ಆ ಮೂರ್ ಸಾವಿರ ಮೆಂಬರ್ಸ್ ಒಬ್ಬ ಎಸ್ ಸಿನ ಎಲೆಕ್ಟ್ ಮಾಡ್ಬೇಕಾಗಿ ಬರುತ್ತೆ. ಅದಕ್ಕೆ ಏನಾಗಿದೆ, ತಾಲೂಕು ಲೆವೆಲ್ ಒಂದು ಎಲೆಕ್ಷನ್ ಆಗಿ ನಂತರದಲ್ಲಿ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದನ್ನ ನಾವು ಹೇಳಿದ್ದೇವೆ. ಸೊ ಬಟ್ ಆದ್ರೆ ಅವ್ರುಗಳಿಗೆ ಕಷ್ಟ ಆಗ್ತದೆ. ಯಾರು ಆ ರೀತಿ ಜನರಲ್ ಆಗಿ ಮೀಸಲಾತಿ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡ್ತಾರಲ್ಲ, ಅವ್ರು ಹೋಗಿ ಸಂಪರ್ಕಿಸಕ್ಕೆ ಆಗಲ್ಲ ಎಷ್ಟೋ ಜನರನ್ನ. ಈಗ ತ- ಸಣ್ಣ ಸಣ್ಣ ಜಿಲ್ಲೆಗಳು ಕೊಡಗಿನಲ್ಲಾದ್ರೆ ಮುನ್ನೂರು ಸೊಸೈಟಿ ಇದೆ, ಬಟ್ ಬೆಂಗಳೂರಿನಲ್ಲಿ ಮೂವ ಮೂರು ಸಾವಿರ ಸೊಸೈಟಿ ಇದೆ. ಅಂತ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಓಕೆ, ಸೊ ಇದು ಇರ್ತಕ್ಕಂಥದ್ದು. And very importantly one more changes we have brought. ನಿಮಗೆ ಗೊತ್ತಿದೆ, ಚುನಾವಣಾಧಿಕಾರಿ ನಿಮ್ಮ ಸಂಘಕ್ಕೆ ಬರ್ತಾರೆ. ಈ ಚುನಾವಣಾ ಸಂಘಕ್ಕೆ ಚುನಾವಣಾಧಿಕಾರಿ ಬಂದಂತ ಸಂದರ್ಭದಲ್ಲಿ ಅವರು ಫಸ್ಟ್ ಚುನಾವಣೆ ಮಾಡ್ತಾರೆ. ಆ ನಂತರದಲ್ಲಿ ಎಷ್ಟು ದಿವಸದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡಬೇಕು? ಫಿಫ್ಟೀನ್ ಡೇಸ್ ಅಲ್ಲಿ ಮಾಡಬೇಕು ಅಲ್ವಾ? ಕರೆಕ್ಟ್.